Athani ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ದತ್ತಾ ವಾಸ್ಟರ್ ಆಯ್ಕೆ. ಅಥಣಿ ಪುರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ 4ನೇ ವಾರ್ಡ್ ಸದಸ್ಯ ದತ್ತಾ ಪ್ರಕಾಶ್ ವಾಸ್ಟರ್ ಅವಿರೋಧವಾಗಿ ಆಯ್ಕೆಯಾದರು. ಪುರಸಭೆಯ ವಿಶೇಷ ಸಾಮಾನ್ಯ ಸಭೆಯಲ್ಲಿ ಸ್ಥಾಯಿ ಸಮಿತಿಗೆ 11 ಸದಸ್ಯರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಈ ಸದಸ್ಯರ ಪೈಕಿ ದತ್ತಾ ವಾಸ್ಟರ್ ಒಬ್ಬರೇ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ ಪರಿಣಾಮ ಅವಿರೋಧ ಆಯ್ಕೆ ಪ್ರಕ್ರಿಯೆ ಪೂರ್ಣಗೊಂಡಿತು. ಸ್ಥಾಯಿ ಸಮಿತಿಗೆ ದತ್ತಪ್ರಕಾಶ್ ವಾಸ್ಟರ್, ರಾವಸಾಬ್ ಹೈವಳಿ, ಸೈಯದ್ ಮೀನಾ ಗದ್ಯಾಳ್, ವಿಲೀನರಾಜ್ ಯಳಮಳ್ಳಿ, ಮಲ್ಲಿಕಾರ್ಜುನ್ ಬುಟಾಳಿ, ಉದಯ್ ಸೊಳಸಿ, ಮಲ್ಲೇಶ್ ಹುದ್ದಾರ್, ಕಲ್ಲೇಶ್ ಮಡ್ಡಿ, ಸಂತೋಷ್ ಸಾವಡಕರ, ಬಸವರಾಜ್ ಪಾಟೀಲ, ಶ್ರೀಮತಿ ವಿದ್ಯಾ ಹಳ್ಳದಮಳ ಸರ್ವಾನುಮತದಿಂದ ಆಯ್ಕೆಯಾದರು. ದತ್ತ ವಾಸ್ಟರ್ ಇವರ ಅವಿರೋಧ ಆಯ್ಕೆಯನ್ನ ಪುರಸಭೆ ಅಧ್ಯಕ್ಷೆ ಶಿವಲೀಲಾ ಬುಟಾಳಿ ಘೋಷಿಸಿದರು. ಚುನಾವಣಾಧಿಕಾರಿಯಾಗಿ ಪುರಸಭಾ ಮುಖ್ಯಾಧಿಕಾರಿ ಅಶೋಕ್ ಗುಡಿಮಣಿ ಕಾರ್ಯನಿರ್ವಹಿಸಿದರು. ಪುರಸಭೆ ನೂತನ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ದತ್ತಾ ವಾಸ್ಟರ್ ಮಾತನಾಡಿ, ಪುರಸಭಾ ಸದಸ್ಯರ ಅಧಿಕಾರಿಗಳ ಸಲಹೆ ಸೂಚನೆ ಪಡೆದು ಪಟ್ಟಣದ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ಹೇಳಿದ ಅವರು, ಮಾಜಿ ಡಿಸಿಎಂ ಶಾಸಕ ಲಕ್ಷ್ಮಣ ಸವದಿ ಮಾರ್ಗದರ್ಶನದಲ್ಲಿ ನಾನು ಕಾರ್ಯನಿರ್ವಹಿಸುವೆ ಎಂದರು.
ಅಥಣಿಯ ಪುರಸಭೆಗೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಅಂತೇಳಿ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ 27 ಸದಸ್ಯರು ಕೂಡಿಕೊಂಡು ಪಕ್ಷಾತೀತವಾಗಿ ಎಲ್ಲ 27 ಮಂದಿ ಎಲ್ಲ ಪಕ್ಷಾತೀತವಾಗಿ ಅವಿರೋಧವಾಗಿ ಆಯ್ಕೆ ಮಾಡೋಕ್ಕೆ ಅವರಿಗೆಲ್ಲ 27 ಜನಕ್ಕೆ ನನ್ನ ನಿಮ್ಮ ಮುಖಾಂತರ ಅಭಿನಂದನೆಗಳು ಸಲ್ಲಿಸ್ತೇನೆ. ಹಾಗೆ ಎಲ್ಲ ನಮಗೆ ಸಹಕರಿಸಿದ ಎಲ್ಲ ಪುರಸಭೆ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ನಮ್ಗೆ ಭಾಳ ಸಹಕರಿಸ್ಯಾರ. ಅಥಣಿ ಒಳಗೆ ಭಾಳ ಡೆವಲಪ್ ಆಗಬೇಕಾಗ್ಯದ. ಎಲ್ಲ ಪಕ್ಷ ಅಧ್ಯಕ್ಷರು, ನಾವು ಉಪಾಧ್ಯಕ್ಷರೆಲ್ಲ ಸೇರಿಕೊಂಡು 27 ಸದಸ್ಯರು ಸೇರಿಸ್ಕೊಂಡು ಕೆಲವೊಂದು ಯೋಜನೆಗಳದಾವ, ಅವತ್ತೊಂದು ಜನ ಮುಟ್ಟಿಸ್ಬೇಕಂತ ಒಂದು ವಿಚಾರದಲ್ಲಿ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷ ಆಗಿದ್ದೆ. ಅಭಿನಂದನೆಗಳು ಎಲ್ಲರಿಗೆ.
ಸ್ಥಾಯಿ ಸಮಿತಿಗೆ ಅಧ್ಯಕ್ಷರಾಗಿ ಆಯ್ಕೆಯಾದ ದತ್ತಾ ವಾಸ್ಟರ್ ಇವರನ್ನ ಹಿತೈಷಿಗಳು, ಸ್ನೇಹಿತರು ಸತ್ಕರಿಸಿದ ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ ಅವರನ್ನು ತೆರೆದ ವಾಹನದಲ್ಲಿ ಕೂಡಿಸಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ವಿಜಯೋತ್ಸವದಲ್ಲಿ ಪಾಲ್ಗೊಂಡ ಪುರಸಭಾ ಮಾಜಿ ಅಧ್ಯಕ್ಷ ದಿಲೀಪ್ ಲೋಣಾರೆ ಮಾತನಾಡಿ, ಶಾಸಕ ಲಕ್ಷ್ಮಣ ಸವದಿ ಮಾರ್ಗದರ್ಶನದಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷ ದತ್ತಾ ವಾಸ್ಟರ್ ಅಥಣಿ ಪಟ್ಟಣದ ಅಭಿವೃದ್ಧಿಗೆ ಶ್ರಮಿಸಲಿ ಎಂದರು.
ಇವತ್ತು ಅಥಣಿ ತಾಲೂಕಿನ ಪುರಸಭೆಯಲ್ಲಿ ಬಹಳ ದಿನಗಳಿಂದ ನೆನಗುದಿದ್ದಂತಹ ಸ್ಥಾಯಿ ಸಮಿತಿ ಸದಸ್ಯರ ಆಯ್ಕೆಗೊಂಡ ನಮ್ಮ ದತ್ತಣ್ಣ ವಾಸ್ಟರ್ಗೆ ಪ್ರಪ್ರಥಮವಾಗಿ ಶುಭಾಶಯ ಹೇಳುತ್ತಾ, ಇವತ್ತು ನಮ್ಮ ಅಥಣಿ ತಾಲೂಕಿನಲ್ಲಿ 27 ಸದಸ್ಯರು ಲಕ್ಷ್ಮಣ ಸವದಿಯವರ ಶಾಸಕರ ಆದೇಶದಂತೆ ಅವರು ಹೇಳಿದ ಮಾರ್ಗದರ್ಶನದಲ್ಲಿ ಅಧ್ಯಕ್ಷರು, ದತ್ತಾ ಮಾಸ್ಟರ್, ಸದಸ್ಯರು ಎಲ್ಲರೂ ಅಥಣಿ ಒಳ್ಳೆಯ ಕೆಲಸ ಮಾಡಬೇಕಂತ ನಾನು ಹಿರಿಯ ಮಾಜಿ ಪುರಸಭೆ ಅಧ್ಯಕ್ಷರ ವತಿಯಿಂದ ದತ್ತಣ್ಣ ಅವರಿಗೆ ಹೇಳುತ್ತೇನೆ. ಮತ್ತು ಇವತ್ತು ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಇರುತ್ತವೆ. ಅದರಿಂದ 27 ವಾರ್ಡ್ಗಳಲ್ಲಿ ಒಂದೇ ತರ ಅನ್ನಕೊಂಡು ಎಲ್ಲ ಕೆಲಸ ಮಾಡಬೇಕಂತ ವಿನಂತಿ ಮಾಡಿಕೊಳ್ಳುತ್ತೇನೆ.
ವಿಶೇಷ ಸಾಮಾನ್ಯ ಸಭೆಯ ಅಧ್ಯಕ್ಷತೆಯನ್ನ ಪುರಸಭೆ ಅಧ್ಯಕ್ಷೆ ಶಿವಲೀಲಾ ಬುಟಾಳಿ ವಹಿಸಿದ್ದರು. ಉಪಾಧ್ಯಕ್ಷೆ ಭುವನೇಶ್ವರಿ ಯಂಕಂಚಿ, ಸದಸ್ಯರಾದ ರಾಜಶೇಖರ್ ಗುಡೋಡಗಿ, ಶಾಂತಾ ಲುಣಾರೆ, ಮೃಣಾಲಿನಿ ದೇಶಪಾಂಡೆ, ರಿಯಾಜ್ ಸನದಿ, ವಿದ್ಯಾ ಹಯೋಳೆ, ರವಿ ಬಡಕಂಬಿ, ತಿಪ್ಪಣ್ಣ ಭಜಂತ್ರಿ, ಪ್ರಮೋದ್ ಬಿಳ್ಳೂರ, ರಮೇಶ್ ಪವಾರ್, ಬಸವರಾಜ್ ನಾಯಿಕ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, ನ್ಯೂಸ್ ಫಸ್ಟ್.